ನನ್ನ ಹೆಸರು ಮಡೇನೂರು ಮನು ಅಂತ. ಕಾಮಿಡಿ ಕಿಲಾಡಿಗಳು ಸೀಸನ್ 2 ವಿನ್ನರು, ಹಾಗೆ ಸುವರ್ಣ ಕಾಮಿಡಿ ಗೇಮ್ಸ್ ಎಲ್ಲ ಒಂದು ಇಷ್ಟು ರಿಯಾಲಿಟಿ ಶೋಗಳಲ್ಲಿ ವಿನ್ನರ್ ರನ್ನರ್ ಆಗಿರ್ತೀನಿ. ಇತ್ತೀಚಿನ ದಿನಗಳಲ್ಲಿ ಒಂದು 2-2.5 ವರ್ಷದಿಂದ ಯೋಗರಾಜ್ ಭಟ್ ಸರ್ ಅವರ ಒಂದು ಬ್ಯಾನರಲ್ಲಿ, ಹಾಗೆ ಕೆ ರಾಮನಾರಾಯಣ್ ಸರ್ ಅವರ ಒಂದು ನಿರ್ದೇಶನದಲ್ಲಿ, ಸಂತೋಷ್ ಕುಮಾರ್ ವಿದ್ಯಾ ಅವರ ಒಂದು ನಿರ್ಮಾಣದಲ್ಲಿ ಕುಲದಲ್ಲಿ ಕೀಳ್ಯಾವುದು ಅನ್ನೋ ಒಂದು ಸಿನಿಮಾನ ನಾಯಕ ನಟನಾಗಿ, ಸಂಪೂರ್ಣ ನಾಯಕ ನಟನಾಗಿ ಈ ಸಿನಿಮಾದಲ್ಲಿ ಅಭಿನಯಿಸಿದ್ದೀನಿ. ಈ ಸಿನಿಮಾ ಇದೇ ತಿಂಗಳು 23ನೇ ತಾರೀಕು, ಅಂದರೆ ಮೇ 23, ಮೇ 23 ರಿಲೀಸ್ ಆಗ್ತಾಯಿದೆ. ರಾಜ್ಯಾದ್ಯಂತ ಸುಮಾರು ಅತಿ ಹೆಚ್ಚು ಚಿತ್ರಮಂದಿರದಲ್ಲಿ ಕರ್ನಾಟಕದಾದ್ಯಂತ ರಿಲೀಸ್ ಆಗ್ತಾಯಿದೆ. ಎಲ್ಲ ಪ್ರೀತಿಯ ಕನ್ನಡಿಗರು ಈ ಸಿನಿಮಾನ ಕಾಮಿಡಿ ಕಿಲಾಡಿಯಲ್ಲಿ ನನ್ನ ಅಭಿನಯ ನೋಡಿ ಎಷ್ಟು ಚೆನ್ನಾಗಿ ಮೆಚ್ಕೊಂಡಿದ್ರು, ಅದೇ ರೀತಿ ಒಂದು ಸಿನಿಮಾಕ್ಕೆ ಎಲ್ಲರೂ ಕೂಡ ನಿಂತ್ಕೊಂಡು ಈ ಸಿನಿಮಾಕ್ಕೆ ಸಾಥ್ ಕೊಡಬೇಕಾಗಿ ವಿನಂತಿ ಎಲ್ಲರಿಗೂ ಅಂತ ಪ್ಲಾನ್ ಮಾಡಿದ್ವಿ.
ಸಿನಿಮಾದಲ್ಲಿ ಹಾಡುಗಳು ಎಷ್ಟಿದೆ?
5 ಸಾಂಗ್ ಇದೆ ಸರ್, 5.
ಮ್ಯೂಸಿಕ್?
ಮನೋಮೂರ್ತಿ ಸರ್ ಮ್ಯೂಸಿಕ್ಕು. 5 ಸಾಂಗು 5 ಜನ ಸಿಂಗರ್ ಆಡಿದ್ದಾರೆ. ಒಂದು ವಿಜಯ್ ಪ್ರಕಾಶ್ ಸರ್ ಆಡಿದ್ದಾರೆ, ಒಂದು ಸೋನು ನಿಗಮ್ ಸರ್ ಆಡಿದ್ದಾರೆ, ಒಂದು ಶ್ರೇಯಾ ಘೋಷಾಲ್ ಮೇಡಮ್ ಆಡಿದ್ದಾರೆ, ಆಮೇಲೆ ಇವರು ಅಂಟೋನಿ ದಾಸನ್ ಆಡಿದ್ದಾರೆ, ಇನ್ನೊಬ್ಬರು ಚೇತನ್ ಸೋಸ್ಕ ಆಡಿದ್ದಾರೆ. ಸರ್ 2 ಗಂಟೆ 10 ನಿಮಿಷ ಬರುತ್ತೆ. ಟೈಟ್ಲಿನೂ ಇದೆ. ಅಂದರೆ ಪೂರ್ತಿ ಅಂದರೆ ಎಲ್ಲರೂ ಕುಲದಲ್ಲಿ ಕೀಳ್ಯಾವುದು ಅಂದ ತಕ್ಷಣ ಈ ಪಕ್ಕ ಜಾತಿ ಇದೆ, ಜಾತಿ ಇದೆ ಏನೋ ಇರ್ಬೋದು ಇರ್ಬೋದು ಅಂತಾರೆ. ಬಟ್ ಇಲ್ಲ, ಬಟ್ ಜಾತಿದು ಏನು ನಾವೊಂದು 30% ಹೇಳಕ್ಕೆ ಹೋಗ್ತೀವಿ, ಅದರಲ್ಲೂ ಎಂಟರ್ಟೈನ್ಮೆಂಟ್ ತಗೊಂಡು ಬಂದಿದ್ದೀವಿ. ಸ್ವಲ್ಪ ಮಾಸು, ಲವ್ ಸ್ಟೋರಿ ಎಲ್ಲ ಇದೆ. ಬಟ್ ಹಂಗಂತ ಕುಲ ಕುಲ ಅಂದರೆ ಕುಲದಲ್ಲಿ ಕೀಳ್ಯಾವುದು, ಕುಲದಲ್ಲಿ ಯಾವುದು ಕೀಳಿಲ್ಲ, ಎಲ್ಲ ಒಂದೇ ಅನ್ನೋದ್ರಲ್ಲಿ ನಾವು ನಗಿಸ್ತಾ ನಗಿಸ್ತಾ ಕ್ಯಾರಿ ಮಾಡ್ಕೊಂಡು ಅದ್ರಲ್ಲಿ ಒಂದು ಸ್ವಲ್ಪ ಮಾಸ್ ಕಾಮಿಡಿ ಅನ್ನೋದ್ರಲ್ಲಿ ಒಂದು ಮೆಸೇಜ್ ಕೊಟ್ಟಿದ್ದೀವಿ.
ಮಾಸ್ ಅಂದರೆ.